ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದರೆ ಮಹಿಳೆಯರ ಮಾಂಗಲ್ಯ ಸೂತ್ರ ಕಿತ್ತುಕೊಳ್ಳುತ್ತೆ ಅಂತ ಪ್ರಧಾನಿ ಮೋದಿ ಹೇಳಿದ್ದಾರೆ. ನಾಚಿಕೆ ಆಗಬೇಕು ಅವರಿಗೆ. ಎಂತಹ ಪ್ರಧಾನಿಯವರು! ಕಾಂಗ್ರೆಸ್ ಮಹಿಳೆಯರಿಗಾಗಿ ಹಲವಾರು ಯೋಜನೆ ಜಾರಿಗೆ ತಂದಿದೆ ಹೊರತು ಮಾಂಗಲ್ಯ ಸೂತ್ರ ಕಿತ್ತುಕೊಳ್ಳುವ ಕೆಲಸ ಮಾಡಿಲ್ಲ ಎಂದು ಪಿಟಿ ಪರಮೇಶ್ವರ್ ನಾಯಕ್ ವಾಗ್ದಾಳಿ ಮಾಡಿದ್ದಾರೆ. ಹರಪನಹಳ್ಳಿ ತಾಲೂಕಿನ ತೆಲಗಿ ಹೋಬಳಿಯಲ್ಲಿ ನಡೆದ ಚುನಾವಣಾ ಪ್ರಚಾರ ಸಭೆಯಲ್ಲಿ ಮಾತನಾಡಿದರು. ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರ ಪರ ಮತಯಾಚಿಸಿ ಹೇಳಿಕೆ ಕೊಟ್ಟಿದ್ದಾರೆ. ಕಾಂಗ್ರೆಸ್ ತನ್ನ ಪ್ರಣಾಳಿಕೆಯಲ್ಲಿ ಯುವಕರಿಗೆ, ಮಹಿಳೆಯರಿಗೆ, ರೈತರಿಗೆ, ಎಸ್ಸಿ, ಎಸ್ಟಿ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತಹ ಯೋಜನೆಯನ್ನ ಹೇಳಿದ್ದೇವೆ. ಆದರೆ ನಮ್ಮ ಪ್ರಣಾಳಿಕೆಯನ್ನ ಮುಸ್ಲಿಂ ಲೀಗ್ ಸಿದ್ಧಾಂತ ಇದ್ದಂತೆ ಇದೆ ಎಂದಿದ್ದಾರೆ. ಯಾರೂ ಇಂತಹ ಮಾತು ಆಡುತ್ತಿಲ್ಲ. ಆದರೆ ಮೋದಿಗೆ ಏನಾಗಿದೆ ಎಂದು ನನಗೆ ಗೊತ್ತಿಲ್ಲ. ಮೋದಿ ಈ ದೇಶದ ಜನರ ಪರವಾಗಿಲ್ಲ. ಅವರು ಹಾಗೂ ಅಮಿತ್ ಶಾ ದೇಶವನ್ನ ಮಾರುವವರಿದ್ದಾರೆ. ಅಂಬಾನಿ ಹಾಗೂ ಅದಾನಿ ಕೊಳ್ಳುವವರಿದ್ದಾರೆ ಎಂದು ಟೀಕಿಸಿದರು. ಹರಪನಹಳ್ಳಿ ತಾಲೂಕಿನ ತೆಲಗಿ ಹಲವಾಗಲು ಉಳಿದ ಲಕ್ಕಮ್ಮ ದೇವಸ್ಥಾನದ ಬಳಿ ಸೇರಿ ಮುಂತಾದ ಕಡೆ ಪ್ರಚಾರ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ದಾವಣಗೆರೆ ಜಿಲ್ಲಾ ಉಸ್ತುವಾರಿ ಸಚಿವರು ಆದ ಎಸ್ಎಸ್ ಮಲ್ಲಿಕಾರ್ಜುನ್ ಅವರು ಮಾತನಾಡಿ, ವೈಯಕ್ತಿಕ ಭಿನ್ನಾಭಿಪ್ರಾಯ ಬದಿಗೊತ್ತಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆಲುವಿಗೆ ಶ್ರಮಿಸಬೇಕು ಅಂತ ಮುಖಂಡರಲ್ಲಿ ವಿನಂತಿ ಮಾಡಿದ್ದಾರೆ. ಹರಪನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರುಗಳು ತಮ್ಮ ಭಿನ್ನಾಭಿಪ್ರಾಯವನ್ನು ಬದಿಗೊತ್ತಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವುದು ನನಗೆ ತುಂಬಾ ಖುಷಿ ತಂದಿದೆ ಎಂದರು. ಹರಪನಹಳ್ಳಿ ತಾಲೂಕು ಶಾಸಕರು ಆದ ಎಂಪಿ ಲತಾ ಮಲ್ಲಿಕಾರ್ಜುನ್ ಅವರು ಮಾತನಾಡಿ, ನಮ್ಮ ರಾಜ್ಯ ಕಾಂಗ್ರೆಸ್ ಪಕ್ಷದಿಂದ ಪಂಚ ಗ್ಯಾರಂಟಿಗಳನ್ನು ಈಗಾಗಲೇ ನೀಡಿದ್ದೇವೆ. ಅದರಂತೆ ತಾವುಗಳು ಯಾವುದೇ ವಿಷಯಕ್ಕೆ ಒಳಗಾಗಿ ಬೇರೆಯವರ ಮಾತಿಗೆ ಕಿವಿಗೊಡದೆ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿ ಕೇಂದ್ರ ಸರ್ಕಾರದ ಅಧಿಕಾರಕ್ಕೆ ಬಂದರೆ ಇಪ್ಪತ್ತ ಐದು ಗ್ಯಾರಂಟಿಗಳನ್ನ ಬಡ ಹೆಣ್ಣು ಮಕ್ಕಳಿಗೆ ನೀಡ್ತೀವಿ, ಒಂದು ವರ್ಷಕ್ಕೆ ಒಂದು ಲಕ್ಷ ನೀಡ್ತೀವಿ ಎಂದು ಭರವಸೆಯನ್ನ ನೀಡಿದ್ದೇವೆ. ಆದ್ದರಿಂದ ತಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಹಸ್ತ ಗುರುತಿಗೆ ಮತವನ್ನು ಹಾಕಿ ಹಾಕಿಸಿ ದಾವಣಗೆರೆ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ಹೆಚ್ಚಿನ ಮತ ನೀಡಿ ಅಂತ ಹೇಳಿದರು. ವಿಜಯನಗರ ಜಿಲ್ಲಾಧ್ಯಕ್ಷರು ಆದ Siraj Sheikh, Arsikere N Kotresh, Chandrashekar Bhat, M Rajashekar, Veena Mahantesh, H P Parashuramappa, Halageri Manjappa ಈ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಹರಪನಹಳ್ಳಿ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಆದ ಎಂವಿ ಆಂಜನಪ್ಪ, ಪುರಸಭೆ ಮಾಜಿ ಅಧ್ಯಕ್ಷರು ಆದ H K Halesh, D Abdul Rehman, Kudihalli Bhimanna, Shashidhar Pujar Lati, Dadapeer P T Bharat Jogina, Bharatesh Zakir Hussain, J Lakshmamma, A M Vishwanath Pujar, Basappa K Yogesh, Saleem Ansari, Dadapeer Congress ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಕಾಂಗ್ರೆಸ್ ಪಕ್ಷ ಏನೇನು ಮಾಡಿದೆ ಬಡವರಿಗೋಸ್ಕರ, ದೀನ ದಲಿತರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ, ಪ್ರತಿಯೊಂದು ಜಾತಿಯ ಬಡವರಿಗೆ ಸಾಕಷ್ಟು ಯೋಜನೆಗಳನ್ನ ನಾವೆಲ್ಲ ಕಾರ್ಯರೂಪಕ್ಕೆ ತಂದಿದ್ದೀವಿ, ಮುಗಿಸಿದ್ದೀವಿ. ಆ ಒಂದು ವಿಶ್ವಾಸದಲ್ಲಿ ನಾವು ಇವತ್ತು ಮತವನ್ನ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಹಾಕ್ರಪ್ಪ ಅಂತ ಕೇಳ್ಕೊಳಕ್ ತಮ್ಮಲ್ಲಿ ಬಂದೆ.
ತಮ್ಮ ಒಂದು ಆಶೀರ್ವಾದ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚು ರೀತಿಯಿಂದ ಬರಬೇಕಾಗಿದೆ. ಹರಪನಹಳ್ಳಿ ಕ್ಷೇತ್ರದಲ್ಲಿ ಹೇಳ್ಬೇಕಪ್ಪ ಅಂದ್ರೆ ಬೇರೆ ಪಕ್ಷಕ್ಕೆ ನಾವು ಹರಪನಹಳ್ಳಿ ಕ್ಷೇತ್ರದಲ್ಲಿ ಬಿಟ್ಕೊಟ್ಟಿರೋದು ಹಿಂಗೆ ಹಿಂಗೆ ಹೊಡೆದಾಡ್ಕೊಂಡೆ ನಾವು ಬಿಟ್ಕೊಟ್ಟಿರೋದು. ನಾವೆಲ್ಲರೂ ಈಗ ಏನು ಸೇರ್ಕೊಂಡವಲ್ಲ, ಎಲ್ಲರೂ ಸೇರ್ಕೊಂಡ್ರೆ ಯಾವ ಪಕ್ಷನೂ ಬರಲ್ಲ ಕಾಂಗ್ರೆಸ್ ಬಿಟ್ರೆ. ಮುಖ್ಯವಾಗಿ ಆ ಒಂದು ಒಗ್ಗಟ್ಟು ನಮ್ಮ ಹರಪನಹಳ್ಳಿ ಕ್ಷೇತ್ರದಲ್ಲಿ ಮೂಡಿ ಬರ್ತಾ ಇದೆ. ಯಾಕೆಂದ್ರೆ ಲತಮ್ಮನವರು ಇಂಡಿಪೆಂಡೆಂಟ್ ಇದ್ರು, ಕೊಟ್ರೇಶು ಕಾಂಗ್ರೆಸ್ ಇಂದ ಬಂದ್ರು. ಈಗ ಎರಡು ಸೇರಿದ್ರೆ ಎಷ್ಟಕ್ಕ ಓಟ್ ಅದಕ್ಕಿಂತ ಜಾಸ್ತಿ ನಮಗೆ ಕಾಂಗ್ರೆಸ್ಸಿಗೆ ಬೀಳ್ಬೇಕು. ಒಂದೇ ಏನಪ್ಪ ಹ್ಮ್ ಒಂದ್ ಲಕ್ಷ ಹತ್ತು ಸಾವಿರ ಓಟ್ ಹಾಕವು. ಆ ಒಂದ್ ಲಕ್ಷ ಹತ್ತು ಸಾವಿರ ಓಟ್ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬರ್ಬೇಕು. ಆ ರೀತಿ ನಮ್ಮ ಕಾರ್ಯಕರ್ತರು, ನಮ್ಮ ಲೀಡರ್ಸ್ಗಳು ವರ್ಕ್ ಮಾಡಿದ್ರೆ ಡೆಫಿನೆಟ್ ಆಗಿ ಹಾಕತ್ತೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಲತಾ ಮಲ್ಲಿಕಾರ್ಜುನ್ರವರು, ಮೀನಾರವರು ಮತ್ತು ನಮ್ಮ ಕೊಟ್ರೇಶ್ರವರು, ಪರಮೇಶ್ವರ್ ನಾಯಕರವರು ಮತ್ತು ಎಲ್ಲ ನಮ್ಮ ನಾಯಕರುಗಳು ಇವತ್ತು ಸೇರ್ಕೊಂಡಾರೆ. ಬಹಳ ಒಳ್ಳೆ ಕೆಲಸ, ಬಹಳ ಒಂದು ಅತ್ಯುತ್ತಮವಾಗಿ ನಮ್ಮ ತಮ್ಮ ವೈಯಕ್ತಿಕ ಏನೇ ಇದ್ರು ಒಂದ್ ಕಡೆ ಬದಿಗೊಟ್ರು ಆಕೆ ಎಲ್ಲರೂ ಒಂದೇ ಅಪ್ಪ ನಾವು ಕಾಂಗ್ರೆಸ್ನವರು ಅಂತಂದೇಳಿ ಎಲ್ಲರೂ ಜೈ ಕಾಂಗ್ರೆಸ್ ಅನ್ಕಂತ ಕೆಲಸವನ್ನು ಮಾಡಿದ್ರೆ ಇನ್ನು ಹೆಚ್ಚು ಹೆಚ್ಚು ಮತಗಳು ಬರ್ತವೆ, ಯಾವ ಅನುಮಾನನೂ ಇಲ್ಲ. ಆ ಒಂದು ನಿಟ್ಟಿನಲ್ಲಿ ತಾವೆಲ್ಲರೂ ಮಾಡಬೇಕು ಅಂತ ನಾನು ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ಳುತ್ತಾ, ಮುಖ್ಯವಾಗಿ ನಮ್ಮ ಲತಮ್ಮನವ್ರು ಮಾತನಾಡ್ತಿರುವಾಗ ಏನು ಹೇಳಿದ್ರು, ಸಾಕಷ್ಟು ಅಭಿವೃದ್ಧಿ ಬಗ್ಗೆ ಮಾಡಬೇಕಾಗಿದೆ. ಹಿಂದುಳಿದ ತಾಲೂಕುಗಳು, ಅದರಲ್ಲಿ ಬರಪೀಡಿತ ತಾಲೂಕುಗಳು ಜಾಸ್ತಿ ನಾವು ಒತ್ತು ಇರಿಗೇಷನ್ಗೆ ಕೊಡ್ಬೇಕಾಗೈತೆ. ನೀರಿನ ಕೆರೆಗಳು ನೀರು ತುಂಬಿಸೋ ಯೋಜನೆ ಇರ್ಬೋದು, ಕುಡಿಯೋ ನೀರಿನ ಯೋಜನೆ ಇರ್ಬೋದು, ಸಾಕಷ್ಟು ಯೋಜನೆಗಳು ಹಿಂದೆ ಪರಮೇಶ್ ನಾಯ್ಕ್ ಇದ್ದಾಗ ಸೋನಿಯಾ ಪ್ಯಾಕೇಜ್ ಅಂತ ಚಾನ್ಸ್ ಮಾಡಿಬಿಟ್ಟವನು ಅವಾಗ ನಮಗೆ ದಾವಣಗೆರೆ ಜಿಲ್ಲಾದಾಗಿತ್ತು ಅವಾಗ. ಆದರೂ ಸೋನಿಯಾ ಗಾಂಧಿ ಅವ್ರಿಗೆ ಓಟ್ ಹಾಕಿದಾಗ ಒಬ್ಬೊಬ್ಬರು ಶಾಸಕರಿಗೆ ಆಗಿನ ಕಾಲದಾಗ ಮೂರು ಸಾವಿರ ಕೋಟಿ ಕೊಟ್ಟರು ಒಬ್ಬೊಬ್ಬರು ಕ್ಷೇತ್ರಕ್ಕೆ. ಅವಾಗ ಮುನ್ನೂರ ಐವತ್ತು ಕೋಟಿ ಇಡೀ ಕ್ಷೇತ್ರಕ್ಕೆ, ಮೂರು ಸಾವಿರ ಕೋಟಿ ಇಡೀ ಕ್ಷೇತ್ರಕ್ಕೆ. ಅವಾಗ ಪ್ರತಿಯೊಂದು ಪಂಚಾಯತಿ ಲೆವೆಲ್ನಲ್ಲಿ ಆಸ್ಪತ್ರೆಗಳಾಗಿರ್ಬೋದು, ಕುಡಿಯೋ ನೀರಿನ ವ್ಯವಸ್ಥೆ ಆಗಿರ್ಬೋದು, ಫ್ಲೋರೈಡ್ ಕಂಟೆಂಟ್ಸ್ ಎಲ್ಲಿ ಜಾಸ್ತಿ ಅದಾವ ಅಲ್ಲಿ ಟ್ರೀಟ್ಮೆಂಟ್ ಪ್ಲಾಂಟ್ ಕೊಡುವ ವ್ಯವಸ್ಥೆ ಆಗಿರ್ಬೋದು. ಈಗ ನಿನ್ನೆ ನಾನು ಇವತ್ತು ಪೇಪರ್ನಾಗ ನೋಡ್ತಿದ್ದೆ ಮತ್ತು ವಿಡಿಯೋದಾಗ, ಈ ನಮ್ಮ ಎಂ ಪಿ ಹೇಳ್ಯಾರ, ನಿಮ್ಮ ಮಗಳಿಗೆ ಕೊಂಡಜ್ಜಿಕೇರಿ, ಕೊಂಡಜ್ಜಿಕೇರಿ ಬಗ್ಗೆ ಅರಿವೇ ಇಲ್ಲ ಅವ್ರಿಗೆ. ಕೊಂಡಜ್ಜಿಕೇರಿಗೆ ನೀರು ಎಲ್ಲಿಂದ ಬರ್ತತಿ, ಭದ್ರಾ ಇರಿಗೇಷನ್ ಇಂದ ಹೆಂಗ್ ಬರ್ತತಿ, ಏ ಮಳೆ ನೀರು ತುಂಬತತ್ತಲ್ಲ ಕೊಂಡಜ್ಜಿಕೇರಿ ತುಂಬತತ್ತಲ್ಲ ಅಂತ.
ಅಲ್ಲಲ್ಲ, ಅದು ವಿಡಿಯೋ ಐತಿ. ಹಾ, ಅದು ಬೇಕಾಗಿರೋದು ಲಾಸ್ಟ್ ಕೆರೆ ಕೊಂಡಜ್ಜಿ ಕೆರೆ, ಭದ್ರಾ ಇರಿಗೇಷನ್ ಈ ಭಾಗದಲ್ಲಿ. ಆ ಕಡೆ ಇವನು ಗಲಾಟೆ ಮಾಡಿ ನೀರು ಹೋಯ್ತಿದ್ದ, ಇವರು ಅವಾಗ ಗಲಾಟೆ ಮಾಡಾರ ನಮ್ಮ ಕಡೆಗೆ ನೀರು ಕೊಡ್ರಪ್ಪ ಅಂತಂದು. ಹಿರೇಮ್ಯಾಗಲ ಕೆರೆಗೆ ಇವನು ಹೋಯ್ತಿದ್ದ, ಈ ಕಡೆಗೆ ಮಗನಹಳ್ಳಿ ಆ ಕಡೆಗೆ ಅವ್ರು ಹೋಯ್ತಿದ್ರು, ಈ ಕಡೆ ಕೊಂಡಜ್ಜಿ ಕೆರೆಗೆ ಹರಿಹರದ ಮಲೆಬೆನ್ನೂರು ಕಡೆಗೆ ಅವ್ರು ಗಲಾಟೆ ಟೇಲ್ ಎಂಡ್. ಈ ಈ ಮನುಷ್ಯನಿಗೆ ಈಗ ಮೂರು ಸತಿ M L A M P ಆಗ್ಯಾನ. ಇವನಿಗೆ ಕೊಂಡಜ್ಜಿ ಕೆರೆಗೆ ನೀರು ಎಲ್ಲಿಂದ ಬರ್ತೈತಿ, ಕೊಂಡಜ್ಜಿ ಕೆರೆ ಎಲ್ಲೈತಿ ಅಂತ ಗೊತ್ತಿಲ್ಲ. ಅಂತಾರ ಆರಿಸ್ತಿರೋ ಎಂತಾರ ಆರಿಸ್ತಿರೋ ನೋಡ್ರ. ಇದಕ್ಕೆ ನಾವು ಹಿಂದೆ ಯೋಜನೆ ಮಾಡಿದ್ ನಾನು. ತರಳಬಾಳು ಹುಣ್ಣಿಮೆ ನಡೀತಿರುವಾಗ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ನಾವೆಲ್ಲ ಬಂದ್ವಿ. ಬಂದ್ಬಿಟ್ಟು ಜಗಳೂರಿನಾಗ ಅವತ್ತು ತರಳಬಾಳು ಗುರುಗಳು ಸಿದ್ದರಾಮಯ್ಯನವರು ಕೇಳಿದ್ರು, ನಮಗೆ ಐವತ್ತೇಳು ಕೆರೆಗೆ ನೀರು ತುಂಬಿಸೋ ಯೋಜನೆ ಐತಿ, ಅರವತ್ತೇಳು ಕೋಟಿ ಆರ್ನೂರ ಎಪ್ಪತ್ತು ಕೋಟಿ ರೂಪಾಯಿ ಅನುದಾನ ಬೇಕು, ಇದನ್ನ ನೀವು ನಮಗೆ ಮಾಡಿಕೊಡ್ಲೇಬೇಕು ನಮ್ಮ ಭಾಗಕ್ಕೆ ಅಂತ ಕೇಳಿದಾಗ ಅಲ್ಲೇ ಅನೌನ್ಸ್ ಮಾಡಿದ್ರು. ಹುಣ್ಣಿಮೆ ದಿವಸನೇ ಅನೌನ್ಸ್ ಮಾಡಿ ನೆಕ್ಸ್ಟ್ ಕ್ಯಾಬಿನೆಟ್ನಾಗ ಅದನ್ನು ಅಪ್ರೂವ್ ಮಾಡಿಸಿ ಸರ್ಕಾರ ಅವಾಗ ನಾವು ಹೋದ್ವಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಎಲೆಕ್ಷನ್ಗೆ ಹೋದ್ವಿ ಅವಾಗ. ಅದು ಈಗ ಕಾಮಗಾರಿ ನಡೀತಾ ಐತಿ. ಈಗ ಅದು ಕಾಮಗಾರಿನೂ ಪ್ರಾರಂಭ ಮುಗಿಯಕ್ ಬಂದೈತಿ. ಇನ್ನೊಂದು ಎರಡು ಮೂರು ತಿಂಗಳು ಇಲ್ಲಿ ಭಾಳ ಅಂದ್ರೆ ಐದಾರು ತಿಂಗಳಾಗ ಆ ಐವತ್ತೇಳು ಕೆರೆಗೆ ನೀರು ತುಂಬಿಸೋ ಯೋಜನೆಯನ್ನ ನಾವು ಕೊಟ್ವಿಯಪ್ಪ ಅಂದ್ರೆ ಈ ಭಾಗಕ್ಕೆ ಬಹಳ ಅನುಕೂಲನೂ ಆಕತಿ. ಮತ್ತು ಅದೇ ರೀತಿ ಕೊಂಡಜ್ಜಿ ಕೆರೆ ಈ ಟೇಲ್ ಎಂಡ್ನಾಗ ಏನೇನು ಅದಾವು, ಈ ಪರಮೇಶ್ ನಾಯ್ಕನು ಹೊಡೆದಾಡೋದು ಬೇಡ, ನಾನು ಹೊಡೆದಾಡೋದು ಬೇಡ ಅವ್ನ ಪುಟಾಗ ಅಂತಂದೇಳಿ ಇಲ್ಲಿ ಕೆರೆಗಳು ತುಂಬ್ಸೋಣ ಅಂತಂದೇಳಿ ಎಂಟು ಕೆರೆಗಳಿಗೆ ನೀರು ತರೋದು, ಬ್ಯಾಕ್ ವಾಟರ್ ತರೋದು ಅಂತ ಒಂದು ಬಡ್ಜೆಟ್ನಾಗ ಅಪ್ರೂವಲ್ ಮಾಡಿಸಿದ್ವಿ ನೂರ ಮೂವತ್ತು ಕೋಟಿ ಎರಡ್ ಸಾವಿರದ ಹದಿನೆಂಟರಾಗ. ಅದು ನಾವು ಮಾಡ್ಸೇವಪ್ಪ ಕಾಂಗ್ರೆಸ್ ಸರ್ಕಾರದವರು, ನಾವ್ಯಾಕೆ ಮಾಡ್ಬೇಕಪ್ಪ ಅಂತಂದು ಅದನ್ನ ಅಲ್ಲಿಗೆ ನಿಲ್ಸಿದ್ವಿ ಬಿಜೆಪಿ. ಅದನ್ನು ಈಗ ನಾವು ಕಾರ್ಯರೂಪಕ್ಕೆ ತರ್ಬೇಕು. ಇವನ್ನೆಲ್ಲ ಮಾಡ್ಕೊಂತ ಹೋದಾಗ ಈ ಭಾಗಕ್ಕೆ ಸಾಕಷ್ಟು ಅನುಕೂಲ ಆಕತ್ತೆ. ಮತ್ತೆ ಈ ಕಡೆ ಕಂಡಿ ಕೆರೆ ಆಗಿರ್ಬೋದು, ಈ ಕಡೆ ಸಾಕಷ್ಟು ಕೆರೆಗಳು ಅದಾವ. ಇವಕ್ಕೆಲ್ಲ ಒಳ್ಳೊಳ್ಳೆ ಯೋಜನೆಗಳನ್ನ ತಂದು ನಮ್ಮ ಶಿರಾಶೆ ಕೇಳ್ದಂಗೆ ಹಿಂದೆ ಅವ್ರಿಗೂ ನಮಗೆ ಕಾಂಪಿಟೇಷನ್ ಬೀಳೋದು ಮನೆಗಳು ಕಟ್ಟೋದಕ್ಕೆ. ಅವ್ರು ಹೇಳ್ದಂಗೆ ನಿಜ ಐತಿ. ಈಗ ಮನುಷ್ಯನಿಗೆ ಏನಾಗ್ಬೇಕಪ್ಪ ನಮಗೆ ಅಂದ್ರೆ, ಬಡವರಿಗೆ ನಾವು ಮುಖ್ಯವಾಗಿ ಅವ್ರಿಗೆ ಮೂಲಭೂತ ಸೌಕರ್ಯಗಳು ಒದಗಿಸೋ ಕೆಲಸ ನಮ್ಮ ರಾಜಕಾರಣಿಗಳು. ಬಡವ್ರಿಗೆ ಏನಾಗಬೇಕು, ಫಸ್ಟ್ ಹೊಟ್ಟಿಗೆ ಇಟ್ಟಬೇಕು. ಅದಕ್ಕೆ ಐದು ಕೆ ಜಿ ಅಕ್ಕಿ ಕೊಟ್ಟವ, ಮತ್ತೊಂದು ಐದು ಕೆ ಜಿ ಕೊಡ್ಲಿಲ್ಲ, ಐದು ಕೆ ಜಿ ಮತ್ತೆ ಏರ್ಸಿದ್ರು ನಮ್ಮರ್ನ. ಅದ್ರ ಜೊತೆಗೆ ಸೂರು ಕೊಡ್ಬೇಕು.
ಒಳ್ಳೆ ಆರೋಗ್ಯ ಕೊಡ್ಬೇಕು, ಮತ್ತೆ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡ್ಬೇಕು. ಈ ಒಂದು ದೃಷ್ಟಿಕೋನದಲ್ಲಿ ನಾವು ಇವತ್ತು ಸರ್ಕಾರವನ್ನು ನಡೆಸ್ಕೊಂಡು ಅದನ್ನು ನಾವು ತೀರಿಸ್ತಾ ಇದ್ದೀವಿ. ಹಿಂದೆ ಸಿರಾಜ್ ಶೇಖ್ ಅವರು ಅವರು ಹದಿನೈದು ಸಾವಿರ ಕಟ್ಟಿದ್ರು, ನಾವು ಹದಿನೆಂಟು ಸಾವಿರ ಏನೋ ಮಾಡಿದ್ ನಾನು ಅವ್ರಿಗೆ ಕಾಂಪಿಟೇಷನ್ ಆಗಿ. ಇವತ್ತು ಅದು ಒಂದೊಂದು ಮನೆ ಐದು ಸಾವಿರ ರೂಪಾಯಿ ಮೂರು ಸಾವಿರ ರೂಪಾಯಿ ತಗಡು ನಾವು ಪುಕ್ಷೇಟಿ ಕೊಟ್ವಿ, ಮೇಲೆ ಆರ್ ಸಿ ಸಿ ಹಾಕೋ ಐದು ಸಾವಿರ ರೂಪಾಯಿ ಕೊಟ್ವಿ. ಇನ್ನೂರ ಎಂಬತ್ತಡಿ ಒಂದು ಮನೆ.
ಅವನಿಗೆ ಡಿಸ್ಕ್ವಾಲಿಫಿಕೇಶನ್ ಮಾಡಿಸ್ಬೇಕು ಅಂತ ಹೇಳಿ ಅವಾಗೆಲ್ಲ court, D C court, R D P R secretariat court ಎಲ್ಲ. ಆದ್ರೂ ಅವನಿಗೆ ಪೂರ್ಣ ಅವಧಿ ಅಧ್ಯಕ್ಷನಾಗಿರೋದಕ್ಕೆ ಏನ್ ಬೇಕು ಎಲ್ಲರೂ ನಾನು ವ್ಯವಸ್ಥೆ ಮಾಡಿದ್ದೆ ಅವಾಗ. ನಾನು ಜಿ ಬಿ ಟಿ ಮಹೇಶ್ಗೆ, ಬಂಡಿ ಹನುಮಂತಪ್ಪ, ಆ ಇವನು ಹಾಲೇಶಿ, ಕಪ್ಪೇರ್ ಗಣೇಶಿ, ನಮ್ಮ ಪೂಜಾರ ಬಸಣ್ಣ, ನಮ್ಮ ಈ ಸ್ವಾಮಿಯವರು ಕೊಟ್ಟದೇವ್ರ ಮಗ ಅಲ್ಲ ಯುವರಾಜ, ಅಜಯ್ನರು, ಆಮೇಲೆ ಯೋಗೀಶ, ನಮ್ಮ ಅಲ್ಲ ಬಕ್ಷಿ, ಆಮೇಲೆ ಅವನು ಹರಿಗಂಡ್ರ ದುರ್ಗಪ್ಪ ಇದ್ದ ನಮ್ಮ ಜೊತೆಗೆ ಅಧ್ಯಕ್ಷ, ಸತ್ನಲ್ಲ ಪಾಪ ಅವ್ನು ನಮ್ಮ ಜೊತೆಗಿದ್ದ ದುರ್ಗಪ್ಪ ಅಧ್ಯಕ್ಷ. ಇನ್ನು ಅನೇಕ ಜನ ಆ, ಮುಖಂಡರುಗಳು ತೆಲಿಗೆಯಲ್ಲಿ. ಆ ಆಮೇಲೆ ಅವು ನಮ್ಮ ಅಲ್ಲ ಬಕ್ಷಿ, ಫಕೀರಪ್ಪ, ಸುರೇಶಪ್ಪ, ಅವ ಪಂಪಣ್ಣ ಈಡಿಗರ ಅವನು ತೀರೋದ ಅಲ್ವಾ? ಸೊ ಎಲ್ಲ ನಮ್ಮ ಬೆಂಬಲಕ್ಕೆ ನಿಂತು ಇಲ್ಲಿ ಆಶೀರ್ವಾದ ಅವರೆಲ್ಲರೂ ನಾನು ನೆನಪು ಮಾಡ್ಕೊಳ್ಬೇಕು. ಯಾಕಂದ್ರೆ ಈ ದೊಡ್ಡವನಾಗಿದ್ದೀನಿ ಅಂದ ತಕ್ಷಣ ನನ್ನ ಕಷ್ಟ ಕಾಲದಲ್ಲಿ ಆಶೀರ್ವಾದ ಮಾಡೋರಿಗೆ ನಾನು ಮರೆತ್ರೆ ಆ ದೇವರು ಒಳ್ಳೇದ್ ಮಾಡ್ಲಿಕ್ಕಿಲ್ಲ ಅಂತಕ್ಕಂಥ ಭಾವನೆಯಿಂದ ನಾನು ಅವ್ರನ್ನೆಲ್ಲರನ್ನು ಸ್ಮರಣೆ ಮಾಡಿದ್ದೇನೆ ಅಂತಕ್ಕಂಥ ಮಾತನ್ನು ಹಂಚ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ ಬಂಧುಗಳೇ. ಇನ್ನು ಅನೇಕ ಜನ ಇದ್ದಾರೆ ನಮ್ಮೆಲ್ಲ ಸ್ನೇಹಿತರು. ಸೊ ಹಾಗಾಗಿ ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಈಗಾಗಲೇ ನಮ್ಮ ಸಿರಾಜ್ ಶೇಖ್ ಸಾಹೇಬರು, ಆಮೇಲೆ ವೀಣಾ ಅವರು ಮತ್ತು ಕೊಟ್ರೇಶ್, ಚಂದ್ರಶೇಖರ ಭಟ್ರು ಮತ್ತು ರಾಜಣ್ಣ ಅವರು, ಪರಶುರಾಮ್ ಎಲ್ಲರೂ ಮಾತಾಡಿದ್ದಾರೆ. ಆ ಮಲ್ಲಣ್ಣವ್ರು ಬರಕ್ ಮುಂಚೆ ನಾನು ಹೆಚ್ಚು ಬೇರೆ ಕೇಂದ್ರ ನಮ್ಮ ಎ I C C ಕಾರ್ಯಕ್ರಮವನ್ನು ಹೇಳಿದ್ದಾರೆ. ರಾಜ್ಯ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಏನು ನಮ್ಮ ಕಾಂಗ್ರೆಸ್ ಪಕ್ಷ ತಮಗೆ ಗ್ಯಾರಂಟಿ ಕೊಟ್ಟಿತ್ತು ಅದರ ಬಗ್ಗೆ ಕೂಡ ಮಾತಾಡಿದ್ದಾರೆ. ಆ ಸವಲತ್ತು ನೀವೆಲ್ಲ ಪಡಿತಾ ಇದ್ದೀರಿ. ಹಾಗಾಗಿ ಇವತ್ತು ನಾವೆಲ್ಲರೂ ಏ ಅಕ್ಕರೆ ಅಕ್ಕರೆ ಕೂತ್ಕೊಳ್ರಿ ಐದು ನಿಮಿಷ ಕೂಡ್ರಿ ಕೂಡ್ರಿ. ಆ ಬಿಜೆಪಿ ಅವ್ರು ಬಂದ್ರೆ ನಿಮ್ಗೆ ಐದು ಸಾವಿರ ಕಟ್ ಮಾಡ್ಬಿಡ್ತಾರೆ, ಸುಮ್ ಕೂಡ್ರಿ, ಹಂಗಲ್ಲ ಎದ್ದು ಹೋಗ್ಬಾರ್ದು, ಕೂಡ್ರಿ. ಸೊ ಏನು ಹೇಳ್ತಾ ಇದ್ದಪ್ಪ ಅವ್ರು ಎದ್ಬಿಟ್ಟು. ಎಲ್ಲ ಗ್ಯಾರಂಟಿಗಳನ್ನ ನಮ್ಮ ಜನ ಅನುಭವಿಸ್ತಾ ಇದ್ದಾರೆ. ಐದು ಗ್ಯಾರಂಟಿ, ಪಂಚ ಗ್ಯಾರಂಟಿಗಳು ಚುನಾವಣೆ ಮೊದಲು ನಾವು ನಿಮ್ಗೆ ಕೊಟ್ಟಿದ್ವಿ, ನಾವು ಗ್ಯಾರಂಟಿ ಕೊಟ್ಟಿದ್ವಿ. ಅದನ್ನ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಸಹಿ ಮಾಡಿ ನಮ್ಮನ್ನ ನೀವು ಆಶೀರ್ವಾದ ಮಾಡಿದ್ರೆ, ನಾವು ಅಧಿಕಾರಕ್ಕೆ ಬಂದ್ರೆ ಈ ಗ್ಯಾರಂಟಿಗಳನ್ನ ನಿಮಗೆ ತಲುಪಿಸ್ತೇವೆ ಅಂತಕ್ಕಂಥ ಮಾತನ್ನ ಕೊಟ್ಟಿದ್ ಕೊಟ್ಟಿದ್ವು. ನಾವು ನುಡಿದಂತೆ ನಡೆದಿದ್ದೇವೆ.
ನುಡಿದಂತೆ ನಡೆದಿದ್ದೇವೆ. ಈಗ ನೀವು ನಮಗೆ ಆಶೀರ್ವಾದ ಮಾಡಬೇಕು ಅಂತ ನಾನು ನಿಮ್ಮೆಲ್ಲರಲ್ಲಿ ಮನವಿಯನ್ನು ಮಾಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ಕಾಂಗ್ರೆಸ್ ಪಕ್ಷ ನೀವು ಏನ್ ಮಾತು ಕೊಟ್ಟಿದ್ದು ಆ ಋಣವನ್ನು ತೀರ್ ಮುಟ್ಟಿಸಿದೇವು ನಾವು. ಆ ಋಣ ತೀರಿಸ್ತಕ್ಕಂಥ ಕೆಲಸ ಆಗ್ಬೇಕಲ್ಲ ನಿಮ್ಮಿಂದ, ಆಗ್ಬೇಕು ಬೇಡ? ಆಗ್ಬೇಕು. ಅದನ್ನ ದಯಮಾಡಿ ಇವತ್ತು ಏನ್ ನಾವೇನ್ ಎಲ್ಲರೂ ಒಂದಲ್ಲ ಒಂದ್ ರೀತಿಯಿಂದ ಫಲಾನುಭವಿಗಳಿದ್ದೀವಿ. ಎಲ್ಲ ಫಲಾನುಭವಿಗಳು ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸಬೇಕು. ಯಾಕಂದ್ರೆ ಭಾಷಣ ಮಾಡೋದು ಬಹಳ ಸುಲಭ. ಬಿಜೆಪಿಯವರು ನಮಗೆಲ್ರಿಗೂ ದಾರಿ ತಪ್ಪಿಸ್ತಾರೆ. ಐವತ್ತೈದು ವರ್ಷ ಆಡಳಿತ ಮಾಡಿದ ಕಾಂಗ್ರೆಸ್ ಈ ದೇಶಕ್ಕೆ ಏನ್ ಮಾಡಿದೆ ಅಂತ ಹೇಳಿ ಈಗ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ಪ್ರಧಾನಮಂತ್ರಿಗಳು ಎಂತ ಬೇಜವಾಬ್ದಾರಿ ಹೇಳಿಕೆಯನ್ನು ಕೊಡ್ತಾರಂದ್ರೆ ಆ ಭಾವನೆಗಳನ್ನೇ ಕೆರಳಿಸ್ತಕ್ಕಂಥ, ಧರ್ಮ ಧರ್ಮದ ಮಧ್ಯೆ ವಿಷವನ್ನ ಹಾಕ್ತಕ್ಕಂಥ, ಜನರನ್ನ ದಾರಿ ತಪ್ಪಿಸ್ತಕ್ಕಂಥ ಇವತ್ತು ಬೇಜವಾಬ್ದಾರಿ ಹೇಳಿಕೆ ಅಲ್ರಿ. ಐವತ್ತೈದು ವರ್ಷ ಆಡಳಿತ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಕೇಂದ್ರದಲ್ಲಿ ಯಾರಿಗಾದ್ರೂ ತೊಂದರೆ ಕೊಟ್ಟಿದೆಯಾ? ಯಾರಿಗಾದ್ರೂ ಅನ್ಯಾಯ ಮಾಡಿದೆಯಾ? ಯಾರ ಆಸ್ತಿ ಹಾಕೊಂಡಿದೆ? ಯಾರಿಗಾದ್ರೂ ಜಾತಿ ಮಾಡಿದೆಯಾ? ಸೊ ಬಡವರ ಕೆಲಸ ಮಾಡಿದ್ದೇವೆ ನಾವು, ರೈತರ ಕೆಲಸ ಮಾಡಿದ್ದೇವೆ ನಾವು, ಯುವಕರಿಗೆ ಸ್ಫೂರ್ತಿ ಕೊಟ್ಟಿದ್ದೇವೆ ನಾವು ಕಾಂಗ್ರೆಸ್ನವರು. ಓಲ್ಡ್ ಏಜ್ ಪೆನ್ಷನ್ ಮಾಡಿದ್ದೇವೆ, ವಿಡೋಸ್ ಪೆನ್ಷನ್ ಮಾಡಿದ್ದೇವೆ, ಅಂಗವಿಕಲರ ವೇಷ ಮಾಶಾಸನ ಮಾಡಿದ್ದೇವೆ. ಮಹಿಳೆಯರಿಗೆ ಶಕ್ತಿ ತುಂಬತಕ್ಕಂಥ ಕೆಲಸ ಕಾಂಗ್ರೆಸ್ ಮಾಡಿದೆ ಅಂತಕ್ಕಂಥ ಮಾತನ್ನ ತಮ್ಮೊಟ್ಟಿಗೆ ಅಭಿಮಾನದಿಂದ ಹೇಳ್ಕೊಳ್ಳಿಕ್ಕೆ ಬಯಸ್ತಾ ಇದ್ದಾರೆ. ನೀವು ಮಾಡಿದ್ರೆ ಹುಳುವನೇ ಭೂಮಿ ಒಡೆಯ. ಭೂಮಿ ದೊಡ್ಡ ದೊಡ್ಡ ಜಾಗೀರ್ದಾರ ಬಳಿ ಇತ್ತು. ಬಡವರು ಬಗ್ಗರು ಅದನ್ನು ಗೆದ್ದು ಅವ್ರಿಗೆ ಇಷ್ಟ ಕೊಡ್ಬೇಕಾಗಿತ್ತು. ಬಡವರ ಪರವಾಗಿ ಐತಿಹಾಸಿಕ ತೀರ್ಮಾನ ತಗೊಂಡಿದ್ದು ಈ ದೇಶದ ಉಕ್ಕಿನ ಮಹಿಳೆ ಶ್ರೀಮತಿ ಇಂದಿರಾ ಗಾಂಧಿ. ಯಾರು ಯಾರು ಜಮೀನು ಮಾಡ್ತೀರೋ ಅವರ ಅದರ ಮಾಲೀಕರು ಅಂತ ಹೇಳಿ ಘೋಷಣೆ ಮಾಡಿದ್ರು ಅವರು. ಹೂವನೇ ಭೂಮಿ ಒಡೆಯ, ಬ್ಯಾಂಕ್ಗಳ ರಾಷ್ಟ್ರೀಕರಣ, ಗರೀಬಿ ಹಟಾವ್, ಇದೆಲ್ಲ ಏನು ಬಿಜೆಪಿ ಬಂದ್ ಮಾಡಿದ್ರ? ಮೋದಿ ಅವರು ಮೊನ್ನೆ ಹೇಳಿದಾರೆ ಹೋದ್ವಾರ ಆ ಉತ್ತರ ಇಂಡಿಯಾದಲ್ಲಿ ಭಾಷಣ ಮಾಡುವಾಗ, ನಾನು ಹತ್ತು ವರ್ಷ ಅಭಿವೃದ್ಧಿ ಕೆಲಸ ಮಾಡಕ್ಕಾಗಿಲ್ಲ, ಈಗ ನನಗೆ ಅಧಿಕಾರ ಕೊಡ್ರಿ, ನಾನು ಅಭಿವೃದ್ಧಿ ಮಾಡ್ತೇನೆ ಅಂತ. ಯಾರು ತಡೆದ್ರಪ್ಪ ನಿನಗೆ ಅಭಿವೃದ್ಧಿ ಮಾಡಬೇಡ ಅಂತ ಮೋದಿ ಸಾಹೇಬ? ಯಾರಾದ್ರೂ ರೈತರು ಬಂದು ತಡೆದಿದ್ರ? ಯುವಕರು ಬಂದು ತಡೆದ್ರ? ಅಥವಾ ಮಹಿಳೆಯರು ಬಂದು ಏನಾದ್ರೂ ನೀನ್ ಮಾಡಬೇಡ ಅಂತ ಹೇಳಿದ್ರ? ಹತ್ತು ವರ್ಷ ಕೊಟ್ಟ ಕುದುರೆಯನ್ನು ಏರದವನು ಶೂರನೂ ಅಲ್ಲ ಧೀರನೂ ಅಲ್ಲ ಅಂತಕ್ಕಂಥ ಮಾತು ಅವ್ರಿಗೆ ಅನ್ನೋದಾಗತ್ತೆ ಮೋದಿ ಸಾಹೇಬರಿಗೆ. ಅದು ಹತ್ತು ವರ್ಷ ಅಭಿವೃದ್ಧಿ ಮಾಡಕ್ಕಾಗಿಲ್ಲ, ಯಾವ ಮುಖ ಇಟ್ಕೊಂಡು ನೀವು ಹತ್ತು ವರ್ಷ ಅಭಿವೃದ್ಧಿ ಮಾಡಕ್ಕಾಗಿಲ್ಲ, ಈಗ ಮಾಡ್ತೀವಿ ಓಟ್ ಹಾಕ್ರಿ ಅಂತ ಕೇಳ್ತೀವಿ, ಈಗ ನೆನಪಾಯ್ತಾ ನಿಮಗೆ ಹತ್ತು ವರ್ಷ ಆದ್ಮೇಲೆ ಅಭಿವೃದ್ಧಿ ಮಾಡ್ಬೇಕು ಅಂತ?
ರೈತ ಸಾಲ ಮನ್ನಾ ಮಾಡ್ಲಿಲ್ಲ, ಯುವಕರಿಗೆ ಉದ್ಯೋಗ ಕೊಡ್ಲಿಲ್ಲ, ಹದಿನೈದು ಲಕ್ಷ ರೂಪಾಯಿ ಅಕೌಂಟಿಗೆ ಹಾಕ್ತೀವಿ ಅಂತ ಹೇಳಿ ಪುಂಗಾನು ಪುಂಗ ಭಾಷಣ ಮಾಡಿದ್ರಿ. ಹದಿನೈದು ಲಕ್ಷ ನಾವು ಸುಳ್ಳು ಹೇಳಿಲ್ಲ, ಅವ್ರು ಸುಳ್ಳು ಹೇಳಿದ್ದಾರೆ. ನಾವು ಏನು ಹೇಳಿದ್ರು ಅದನ್ನು ಮಾಡಿದ್ದೇವೆ ನಾವು. ಹಾಗಾಗಿ ಸಮಯದ ಅಭಾವ ಇದೆ, ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ, ಯಾಕಂದ್ರೆ ಕಾರ್ಯಕ್ರಮ ಬಹಳ ಲೇಟ್ ಆಗಿದೆ. ನಿಮ್ಮ ತಾಳ್ಮೆಯನ್ನು ಕೂಡ ಪರೀಕ್ಷೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಅದಕ್ಕೆ ದಯಮಾಡಿ ನಾನು ತಮ್ಮೆಲ್ಲರಲ್ಲಿ ವಿನಂತಿಯನ್ನು ಮಾಡ್ಕೊಡ್ತಾ ಇದ್ದೇನೆ. ನಮ್ಮ ಸಿರಾಜ್ ಶೇಖ್ ಸಾಹೇಬರು ಮಾತಾಡುವಾಗ ಏನ್ ಹೇಳ್ತಾ ಇದ್ರು, ಕೋವಿಡ್ ಸಮಯದಲ್ಲಿ ನಾನಂತೂ ಮಲ್ಲಣ್ಣವರಿಗೆ ಭಾರಿ ತೊಂದರೆ ಕೊಟ್ಟಿದ್ದೀನಿ. ರಾತ್ರಿ ಒಂದು ಗಂಟೆ, ಎರಡು ಗಂಟೆ, ಬೆಳಗಿನ ಜಾವ ಮೂರು ಗಂಟೆಗೂ ಫೋನ್ ಮಾಡಿದ್ರೆ ಅಲ್ಲಿ ಇಮಿಡಿಯೇಟ್ ಆಕ್ಸಿಜನ್ ಇರ್ತಕ್ಕಂಥ ambulance, oxygen ward, oxygen bed ಇವನ್ನೆಲ್ಲವನ್ನು ಕೂಡ ವ್ಯವಸ್ಥೆ ಮಾಡ್ತಕ್ಕಂಥ ಅವತ್ತು ಸಹಾಯವನ್ನ ಅವರು ಎಸ್ ಎಸ್ ಮಲ್ಲಣ್ಣವರು, ಆ ಆಸ್ಪತ್ರೆ ಇರ್ತಕ್ಕಂಥ ಎಲ್ಲ ಸಿಬ್ಬಂದಿಯವರು. ಇವತ್ತು ನಾವು ಏನ್ ಇವತ್ತು ಯಾರೇ ತೀರ್ ಹೋದ್ರೆ ಅವ್ರ ಆಸ್ಪತ್ರೆಯಲ್ಲಿ ಯಾರಾದ್ರೂ ನನಗೆ ಫೋನ್ ಮಾಡಿದ್ರೆ, ಸರ್ ನಮಗೆ ಬಿಲ್ ಕಟ್ಟಕ್ಕೆ ದುಡ್ಡಿಲ್ಲ ಸರ್, ಕಡಿಮೆ ಆಗ್ಬಿಟ್ಟಿದೆ, ನಮ್ಮ ತೀರ್ ಹೋಗಿದ್ದಾರೆ, ತಕ್ಷಣ ನಾನು ಫೋನ್ ಮಾಡ್ತೀನಿ ಮಲ್ಲಣ್ಣರಿಗೆ, ಆಯ್ತಪ್ಪ ಅದೇನ್ ಬೇಡ ಬಾಡಿ ತಗೊಂಡು ಹೋಗಕ್ಕೆ ಹೇಳು ಅಂತ. ಯಾವ ಆಸ್ಪತ್ರೆ ಬಿಲ್ ಕಡಿಮೆ ಮಾಡಬೇಕು ಅಂತ ರಿಕ್ವೆಸ್ಟ್ ಮಾಡಿದ್ರೆ ಅವತ್ತ ಮಾತಾಡ್ತೀವಿ. ಅವತ್ತ ಹತ್ತಿಪ್ಪತ್ತು ಸಾವಿರ ಬಿಲ್ ಅನ್ನು ಕಡಿಮೆ ಮಾಡಿ ಅವರಿಗೆ ಸಹಾಯ ಮಾಡ್ತಕ್ಕಂಥ ಉದಾರವಾದ ಮನೋಭಾವನೆ ಇಟ್ಕೊಂಡು.